ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭೀಷ್ಟದಂ ಚತುರ್ಮುಖೈರತನಯಂ ಶ್ರೀನಿವಾಸಂ ಭಜೇನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸ ವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ವಿಶೇಷವಾಗಿ ಇವತ್ತಿನ ನುಡಿ ಸ್ಮರಣೆ ನಮನ 313ನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ನರಹರಿ ತೀರ್ಥರ ಆಚಾರ್ಯರ ನೇರ ಶಿಷ್ಯರು ಆಗಿರ್ತಕ್ಕಂಥ, ಅಂದರೆ ಆಚಾರ್ಯರಿಂದ ನೇರವಾಗಿ ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದ ನರಹರಿ ತೀರ್ಥರ ಆರಾಧನೆ, ಗೋಪಾಲದಾಸರ ಆರಾಧನೆ, ಸತ್ಯ ವಿಘ್ನ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಬರ್ತಕ್ಕಂಥ ಒಂದು ಪರ್ವಕಾಲ. ಈ ಒಂದು ಪರ್ವಕಾಲದಲ್ಲಿ ಅಂದರೆ ಆಚಾರ್ಯರ ನಂತರ ಮೊದಲಿಗೆ ಪದ್ಮನಾಭ ತೀರ್ಥರು, ಎರಡನೆಯವರು ನರಹರಿ ತೀರ್ಥರು. ಅವರ ಪೂರ್ವಾಶ್ರಮ ಹೆಸರು ಶ್ಯಾಮಶಾಸ್ತ್ರಿಗಳಂತ ಹೇಳಿ 9 ವರ್ಷ ಪೀಠದಲ್ಲಿದ್ದರು. ಅವರ ಕಾಲದಲ್ಲಿ ಆ ಗಜಪತಿ ಒಂದು ಭಂಡಾರದಿಂದ ರಾಮ ಮತ್ತು ಸೀತಾ ಪ್ರತಿಮೆಗಳನ್ನು ತಂದು ಆಚಾರ್ಯರ ಮಧ್ವರಿಗೆ ಕೊಟ್ಟರು. ಅದನ್ನು ಆ ಕೊಟ್ಟಾಗ ಅವರು 80 ದಿನಗಳ ಕಾಲ ಆಚಾರ್ಯ ಮಧ್ವರು ಪೂಜೆ ಮಾಡಿದರು. ಇವತ್ತಿಗೂ ನಮ್ಮ ಆಚಾರ್ಯ ಮಧ್ವ ಪರಂಪರೆಯಲ್ಲಿ ಆ ಮೂರ್ತಿಗಳನ್ನು ನಾವೆಲ್ಲ ಕಾಣಬಹುದು. ಅಂಥ ನರಹರಿ ತೀರ್ಥ ಶ್ರೀಪಾದಂಗಳವರ ಸ್ಮರಣೆ ಅಂತ ಹೇಳಿದರೆ ಸಾಕ್ಷಾತ್ ರಾಮ ಸೀತೆಯನ್ನು ತೋರಿಸ್ತಕ್ಕಂಥ ಕೀರ್ತಿ ನರಹರಿ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಸಾಧಾರಣ ಅವ್ರದ್ದು 13ನೇ ಶತಮಾನ. ಅದಾದ ನಂತರ ಸತ್ಯಭಿಜ್ಞರ ಆರಾಧನೆ. ಸತ್ಯಭಿಜ್ಞರು ಅಂತ ಹೇಳಿದರೆ ಸಾಧಾರಣ 3 ವರ್ಷ ಪೀಠದಲ್ಲಿದ್ದರು. ಅವರು ಕಟ್ಟಿ ವೆಂಕಣ್ಣಾಚಾರ್ಯ ಅಂತ ಹೇಳಿ ಅವರ ಪೂರ್ವಾಶ್ರಮದ ಹೆಸರು. ಆಚಾರ್ಯರ ಮಧ್ವರ ನಂತರ 39ನೇ ಯತಿ ಶ್ರೇಷ್ಠರು ಅಂತ ಹೇಳಿದರೆ ನಮಗೆ ಸತ್ಯಭಿಜ್ಞ ತೀರ್ಥ ಶ್ರೀಪಾದಂಗಳವರು. ಅವರ ಸಾಧನೆ ಸತ್ಯಭಿಜ್ಞೆಯಿಂದ ಆಶ್ರಮ ಸ್ವೀಕಾರ ಮಾಡಿದರು. ಇವತ್ತು ನಮಗೆ ಸಾಧಾರಣ 50 ವರ್ಷ ರಾಮದೇವರ, ದಿಗ್ವಿಜಯ ರಾಮದೇವರ ಪೂಜೆ ಮಾಡಿದ ಒಂದು ಕೀರ್ತಿ ಹೊಂದಿರತಕ್ಕಂಥ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಸತ್ಯ ವಿಘ್ನ ತೀರ್ಥ ಶ್ರೀಪಾದಂಗಳವರು ಸಲ್ತಾ ಇದೆ. ಅವರ ವೃಂದಾವನ ನಾವು ವಿದ್ಯಾಧೀಶರ ಸನ್ನಿಧಾನ ಇರತಕ್ಕಂಥ ರಾಣೆಬೆನ್ನೂರಲ್ಲಿ ನಾವು ನೋಡಬಹುದು. ಅಂಥ ಸತ್ಯಭಿಜ್ಞರ ಸ್ಮರಣೆಯನ್ನು ನಾವು ನೀವು ಮಾಡೋಡ್ತಾ, ಅದರ ಜೊತೆಗೆ ಇವತ್ತು ದಾಸಶ್ರೇಷ್ಠರಲ್ಲಿ ಒಬ್ಬರಾಗಿರ್ತಕ್ಕಂಥ ಗೋಪಾಲದಾಸರ ಆರಾಧನೆ ಕೂಡ ಭಾಳ ವೈಭವದಿಂದ ಎಲ್ಲ ದೇಶದ ಆದ್ಯಂತ ನಡೀತಾ ಇದೆ. ಕೇವಲ 82 ವರ್ಷ ಆಯುಷ್ಯ ಇದ್ದರೂ ಕೂಡ ಕೇವಲ ತಮ್ಮ 42ನೇ ವರ್ಷದಲ್ಲಿ ತಮ್ಮ ದೇಹವನ್ನು ಬಿಟ್ಟಿರ್ತಕ್ಕಂಥ ಅವರ ಗೋಪಾಲದಾಸರ ಮೊದಲ ಹೆಸರು ಬಾಗಣ್ಣದಾಸರ ಅಂತ ಹೇಳಿ ಮಸರಕಲ್ ಗ್ರಾಮದಲ್ಲಿ, ದೇವದುರ್ಗ ತಾಲೂಕಿನಲ್ಲಿ ಬರ್ತಕ್ಕಂಥ ಮಸರಕಲ್ ಗ್ರಾಮದಲ್ಲಿ ಅವರ ಜನನ ಆಯಿತು. ಬಹಳ ಬಡತನ, ತಂದೆ ಹೋಗಿಬಿಟ್ಟ, ಎಲ್ಲ ದಾಯಾದಿಗಳು ಹೊಲಗಳಲ್ಲಿ ಕಸ್ಕೊಂಡು ಹೊರ ಹಾಕಿದಾಗ ತಾಯಿ 3 ಜನ ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಬಂದು, ಅಂದರೆ ಆ 4 ಜನ ಮಕ್ಕಳು ಗೋಪಾಲದಾಸನ ಹಿಡ್ಕಂಡೆ ಅತ್ಯಂತ ಕಡು ಬಡತನ. ಅಲ್ಲಿ ಕುಲಕರ್ಣಿ ಕೂಡ ತನ್ನ ಮಗನ ಜೊತೆಗೆ ಅವರ ಮುಂಜೀವು ಕೂಡ ಮಾಡಿದ. ಏನು ಹೊಟ್ಟಿಗೆ ಏನಿದ್ದಿಲ್ಲ. ಅವರು ಅಲ್ಲಿ ಒಂದು ವೃಕ್ಷದ ಕೆಳಗೆ ಒಂದು ಗಾಯತ್ರಿ ಜಪ ಶುರು ಮಾಡಿದರು ಗೋಪಾಲದಾಸರು. ಯಾಕೆ ಗಾಯತ್ರಿ ಜಪ ಶುರು ಮಾಡಿದ ಉದ್ದೇಶ ಹೊಟ್ಟೆ ಹಸಿವಿನ ಹಿಂಗಿ ಸಂಬಂಧ. ನಾವೇನಾದರೂ ಮನೆಗಿದ್ದರೆ ಹಸಿವೆ ಆಗ್ತದೆ, ಆ ಹಸಿವೆ ಹೋಗಲಾಡಿಸ್ಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳಿದಾಗ ಭಗವಂತನ ಧ್ಯಾನ ಮಾಡಬೇಕು ಅಂತ ಹೇಳಿದಾಗ ಅವರಿಗೆ ನೆನಪಾಗಿದ್ದೇ ಗಾಯತ್ರಿ ಜಪ. ಗಾಯತ್ರಿ ಜಪದ ಮಹತ್ವವನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ದಾಸ ಶ್ರೇಷ್ಠರಲ್ಲಿ ನಮ್ಮ ಗೋಪಾಲದಾಸರು ಕೂಡ ಒಬ್ಬರು. ಬಾಗಣ್ಣದಾಸರಾಗಿ ತಪಸ್ಸು ಮಾಡಿದರು. ಪ್ರತಿನಿತ್ಯ ಸಾಧಾರಣ 2,500ರಿಂದ 3,000 ಜಪ ಮಾಡಬೇಕು. ಅದಾದ ನಂತರ ಓಂ ನಮೋ ನಾರಾಯಣ ಮಂತ್ರವನ್ನು 9,000 9 ಸಾರಿ ಅದನ್ನು ಒಂದು 9,000 ಪ್ರತಿನಿತ್ಯ ಅನ್ನಬೇಕು. ಆ ಸಿದ್ಧಿ ಎಷ್ಟು ಆಗಿತ್ತು ಅಂತ ಹೇಳಿದರೆ ಅವ್ರ ಮೇಲೆ ಸರ್ಪ ಓಡಾಡಿದರೂ ಅವ್ರ ಮೈ ಮೇಲೆ ಎಚ್ಚರಿಕೆ ಇರ್ತಿದ್ದಿಲ್ಲಂತೆ. ಅಂತಹ ಒಂದು ತಪಸ್ಸು ಆ ಗಾಯತ್ರಿ ಜಪದಿಂದ ಅವ್ರಿಗೆ ಗೊತ್ತಾಗಲಾರದ ಹಾಗೆ ಅಪರೋಕ್ಷ ಜ್ಞಾನ ಬೆಳೀತು. ಅಂದರೆ ಯಾರಾದರೂ ಒಬ್ಬ ವ್ಯಕ್ತಿ ಮುಂದೆ ನಿಂತರೆ ಅವ್ರು ಏನು ಹಿಂದೆ ಏನಾಗಿದ್ದ, ಮುಂದೆ ಏನಾಗ್ತಾನೆ, ಅವ್ರು ಏನು ಸಾಧನೆ ಮಾಡಿದ್ದಾನೆ, ಅವನಿಗೆ ಬರ್ತಕ್ಕಂಥ ಕರ್ಮಗಳು ಏನು ಏನೆಂಬುದನ್ನು ಅವರು ಒಬ್ಬ ವ್ಯಕ್ತಿ ಬಂದ ನಿಂತರ ಕವಡಿ ಹಾಕಿ ಹೇಳ್ತಾರಂತೆ. ಅಂದರೆ ಜ್ಯೋತಿಷ್ಯ ಪ್ರಾರಂಭ ಮಾಡಿದರು. ಜ್ಯೋತಿಷ್ಯ ಪ್ರಾರಂಭ ಮಾಡಿದ ಮೇಲೆ ಸ್ವಲ್ಪ ಬಡತನ ನೀಗಿದ ಮೇಲೆ ಅವರು ಉತ್ತನೂರಿಗೆ ಪ್ರಯಾಣ ಬೆಳೆಸಿದರು. ಉತ್ತನೂರಲ್ಲಿ ವೆಂಕಟೇಶ ದೇವರ ಗುಡಿಯಲ್ಲಿ ಅವರ ವಾಸ. ಆ ವಾಸದಲ್ಲಿ ಅವರು ಯಾಕಂದರೆ ಜನ ಯಾರನ್ನು ನಂಬಲಿಕ್ಕರೂ ಕೂಡ ಜ್ಯೋತಿಷ್ಯರನ್ನು ಭಾಳ ನಂಬ್ತಾರೆ, ಜ್ಯೋತಿಷ್ಯಗಾರರನ್ನು ನಂಬ್ತಾರೆ. ಯಾಕಂತ ಹೇಳಿದರೆ ಮುಂದೆ ಏನಾಗ್ತದೆ ಭವಿಷ್ಯತ್ ಹೇಳ್ತಕ್ಕಂಥ ಒಂದು ಕುತೂಹಲ. ಅದರಂತೆ ಏನು ಗೋಪಾಲದಾಸರು ಏನು ಹೇಳ್ತಾರೆ ಎಲ್ಲ ಕೆಲಸಗಳು ಆಗ್ತಿದ್ದವು. ಅದಾದ ನಂತರ ಅವರು ಆದ್ವಾನಿಗೆ ಹೋದರು. ಆದ್ವಾನಿಗೆ ಹೋಗಿ ಪ್ರಾಣದೇವರ ಗುಡಿಯಲ್ಲಿ ಆ ಒಂದು ಜ್ಯೋತಿಷ್ಯ ಹೇಳ್ತಾ ಕಾಲಕ್ಕೆ ಆ ಒಂದು ಸಂದರ್ಭದಲ್ಲಿ ವಿಜಯದಾಸರು ಕೂಡ ಅಲ್ಲಿ ಬಂದರಂತೆ. ಈ ವ್ಯಕ್ತಿನ ನೋಡಿ, ಇದು ಕೇವಲ ಇವರು ಜ್ಯೋತಿಷ್ಯಕ್ಕಾಗಿ ಬಂದವರಲ್ಲ ಬಾಗಣ್ಣದಾಸರು, ಅವರು ದಾಸ ಸಾಹಿತ್ಯವನ್ನು ಬಳಸಕ್ಕಂಥ ಒಂದು ಕೆಲಸವನ್ನು ಅವರಿಂದ ಅಧ್ಯಯನ ಆಗಬೇಕಾಗಿದೆ ಅಂತ ಹೇಳಿ ಅವರ ಒಂದು ಜ್ಯೋತಿಷ್ಯ ಕಾಲಕ್ಕೆ ಅವರೆದುರು ನಿಂತಾಗ ಇವರು ಕವಡಿ ಬೀಳಲಿಲ್ಲ. ಅವಾಗ ಗೊತ್ತಾಯ್ತು ಯಾರೋ ಅಪರೋಕ್ಷ ಜ್ಞಾನಿಗಳು ಬಂದು ನಿಂತಿದ್ದಾರೆ ಅಂತ ಹೇಳಿದಾಗ, ಸ್ವರೂಪ ಉದ್ಧಾರ ಮಾಡಂತ ಹೇಳಿದಾಗ ಅವ್ರಿಗೆ ಗೋಪಾಲ ವಿಠಲ ಅಂತಕ್ಕಂಥ ಒಂದು ಅಂಕಿತ ಕೊಟ್ಟರು. ಅಂಕಿತ ಕೊಟ್ಟು ದೊಡ್ಡ ಸಾಧನೆ ಮಾಡಿದರು. ಮೊದಲಿಗೆ ಅದಕ್ಕಿಂತ ಮುಂಚೆ ವೆಂಕಟಕೃಷ್ಣ ಅಂತಕ್ಕಂಥ ಅಂಕಿತದಲ್ಲಿ ಸಾಕಷ್ಟು ದೇವರ ನಾಮಗಳನ್ನು ಮಾಡಿದರು. ಆಮೇಲೆ ಸಾಕ್ಷಾತ್ ಕವಿ ಕೂಡ ಒಬ್ಬ ಬಂದಂದರೆ ಒಬ್ಬ ಕವಿ ಯಾವ ರೀತಿ ವರ್ಣನೆ ಮಾಡಬೇಕು, ಕವಿತ್ವ ಶಕ್ತಿ ಕೂಡ ಅವರ ಹತ್ರ ಇತ್ತು. ಕವಿತ್ವ ಶಕ್ತಿಯಿಂದ ದಾಸ ಸಾಹಿತ್ಯಕ್ಕೆ ಅದು ಪರಿವರ್ತನೆ ಆದಾಗ ಅವರು ಮಾಡಿದಂಥ ಎಲ್ಲ ಹಾಡುಗಳು ಅದ್ಭುತವಾದವು. ಅವರು ಬ್ರಹ್ಮಚಾರಿಯಾದರು. 4 ಜನ ಅಣ್ಣ ತಮ್ಮರಲ್ಲಿ ಕೊನೆಯವರು ರಂಗಪ್ಪ ದಾಸರು, ಅಂದರೆ ವರದ ಗೋಪಾಲ ಅಂಥೇಳಿ, ಮತ್ತು ಒಬ್ಬರು ತಂದೆ ಗೋಪಾಲ ಅಂಥೇಳಿ. ಆಮೇಲೆ ಈ ಎಲ್ಲ 4 ಜನ ಅಣ್ಣ ತಮ್ಮಂದರು ಆ ರಂಗಪ್ಪ ದಾಸರು ಭಾಳ ಗೋಪಾಲದಾಸರು ಭಾಳ ಪ್ರೀತಿ ಅಂತೆ. ಹೀಗಾಗಿ ಎಷ್ಟು ವಿಶೇಷ ಅಂತ ಹೇಳಿದರೆ, ಗುರುಗಳು ಆಜ್ಞೆ ಮಾಡಿದರೆ ಅವರು 2 ಸರ್ತೆ ದೊಡ್ಡ ಒಂದು ವೈರಾಗ್ಯವನ್ನು ಮೆರೆದಾರೆ ಗೋಪಾಲದಾಸರು. ಒಂದು, ವೇಣುಗೋಪಾಲದಾಸರಿಗೆ ಬಂದಿರತಕ್ಕಂಥ ಅಪಮೃತ್ಯವನ್ನು ಪರಿಹಾರ ಮಾಡು ಅಂತ ಹೇಳಿ ವಿಜಯದಾಸರು ಆಜ್ಞೆ ಮಾಡಿದಾಗ ಅದನ್ನು ಪರಿಹಾರ ನಶು ಮಂತ್ರದಿಂದ ಅದನ್ನು ಪರಿಹಾರ ಮಾಡಿದರು ಒಂದು ಕಡೆ. ಆದರೆ ಇನ್ನೊಂದು ಕಡೆ ತಮ್ಮ ಆಯುಷ್ಯದಲ್ಲೇ ಆ ಮಾನವೀಯ ಶ್ರೀನಿವಾಸಾಚಾರ್ಯ ಕೊಡು, ಯಾಕಂದರೆ ಅವ್ರ ಮುಂದೆ ಸಾಧನೆ ಭಾಳ ಆಗಬೇಕಾಗಿದೆ, ಅವರು ಉದರಶೂಲಿಯಿಂದ ಬಳಲುತ್ತಿದ್ದಾರೆ ಅಂತ ಹೇಳಿದಾಗ ಗುರುಗಳು ಮಾತನ್ನು ತೆಗೆದು ಹಾಕದೆ ಕೇವಲ ಅವರು ಅವಾಗ ಉತ್ತರ ಕೊಡಬಹುದಿತ್ತು. ಗುರುಗಳೇ ನೀವೇ ಆಯುಷ್ಯ ದಾನ ಮಾಡಿರಿ, ನೀವೇ ಉದರಶೂಲೆ ಕಡಿಮೆ ಮಾಡಿ ಅನ್ಬೋದಿತ್ತು. ಈಗಿನ ಶಿಷ್ಯರಾಗಿದ್ದರೆ ಗುರುಗಳಿಗೆ ಇದೇ ಥರ ಅಂತಿದ್ದರು. ಆದರೆ ಅಲ್ಲಿ ಗುರು ಶಿಷ್ಯರ ಸಂಬಂಧ ನೋಡಬೇಕಾದ್ರೆ ಇಲ್ಲಿ ನಾವು ವಿಜಯದಾಸರ ಮತ್ತು ಗೋಪಾಲದಾಸರ ಜೊತೆಗೆ ಜಗನ್ನಾಥದಾಸರ ಅವರ ಸಂಬಂಧಗಳು ಕಲ್ಪಿಸಿಕೊಂಡಾಗ ಯಾವ ರೀತಿ ಅವರು ಗುರು ಶಿಷ್ಯ ಪರಂಪರೆ ಇತ್ತು ಎಂಬುದು ಜಗತ್ತಿಗೆ ಸಾರಿದ ಮೊಟ್ಟ ಮೊದಲ ದಾಸ ಶ್ರೇಷ್ಠರು ಅಂತ ಹೇಳಿದರೆ ಗೋಪಾಲದಾಸರು. ಕೇವಲ ಗುರುಗಳು ಹೇಳಿದ ಪ್ರಕಾರ ಅವರು ಉದರಶೂಲೆಯನ್ನು ಕಡಿಮೆ ಮಾಡಿ ತಮ್ಮ ಆಯುಷ್ಯದಲ್ಲಿ 40 ವರ್ಷ ಉತ್ತನೂರಿನ ವೆಂಕಟರಮಣ ಗುಡಿಯ ಮುಂದೆ ಅವರಿಗೆ ಆಯುಷ್ಯವನ್ನು ದಾನ ಮಾಡಿದ್ರಂತ ಒಂದು ಕಡೆ ದಾಖಲೆ ಇದ್ದರೆ, ಒಂದು ಕಡೆ ತಿರುಪತಿಯಲ್ಲಿ ಅಂತಿದೆ. ನಾವು ಏನೇ ಆದರೂ ಕೂಡ ಯಾವುದೇ ಊರಲ್ಲಿ ಅವರು ಆಯುಷ್ಯ ದಾನ ಮಾಡಿದರೂ ಕೂಡ ಆಯುಷ್ಯ ದಾನ ಮಾಡಿದ್ದು ಮಾತ್ರ ಖಂಡಿತ ಸರಿಯಾದ ಇದು ಅಂತ 40 ವರ್ಷ ದಾನ ಮಾಡಿದರು. ಆ ಒಂದು 40 ವರ್ಷದಲ್ಲಿ ಎಂಥ ಸಾಧನೆ ಮಾಡಿದರು ಅಂತ ಹೇಳಿದರೆ ಒಂದೊಂದು ದಿನ ಕೂಡ ವೇಸ್ಟ್ ಮಾಡಲಿಲ್ಲ ಜಗನ್ನಾಥದಾಸರು. ಆ ಒಂದು ಇದರಲ್ಲಿ ಒಂದು ದಾಸ ಸಾಹಿತ್ಯದ ಮೇರುಕೃತಿ ಭಾಮಿನಿ ಷಟ್ಪದಿಯಲ್ಲಿರ್ತಕ್ಕಂಥ ಹರಿಕಥಾಮೃತಸಾರ 32 ಸಂಧಿಗಳನ್ನು ಬರೆದಂಥ ಮಹಾನುಭಾವರು ನಮಗೆ ಜಗನ್ನಾಥ ದಾಸರು ವಾದಿರಾಜರಿಂದ ಪ್ರೇರಿತರಾಗಿ ಆ ಒಂದು ಗ್ರಂಥವನ್ನು ರಚನೆ ಮಾಡಿದರು. ಹೀಗಾಗಿ ಅವರು ಫಲಶ್ರುತಿಯಲ್ಲಿ ಹೇಳ್ತಾರೆ, ನನಗೆ ಇವತ್ತು ಗೋಪಾಲದಾಸರು ಆಯುಷ್ಯ ಕೊಡಲಿಕ್ಕರೆ ಈ ಸಾಧನೆ ನನ್ನಿಂದ ಮಾಡಲಿಕ್ಕೆ ಆಗ್ತಿದ್ದಿಲ್ಲ ಅಂತ ಹೇಳಿ. ಯಾಕಂದರೆ ನಾವು ದಾಸ ಒಂದು ಭಾಗದಲ್ಲಿ ಇಬ್ಬರನ್ನ ನಾವು ಸುಧಾ ಪಂಡಿತರು ಅಂತ ಹೇಳಿ ನೋಡ್ತಾ ಇದ್ದೀವಿ. ಅಂದರೆ ಸುಧಾ ಓದಿ ಕನ್ನಡ ಅಂದರೆ ಮೈಲಿಗೆ ಅಂತಕ್ಕಂಥ ಒಂದು ಕಾಲದಲ್ಲಿ ಒಬ್ಬರು ನಮ್ಮ ವ್ಯಾಸ ವಿಠ್ಠಲರು ಆದರೆ, ಅಂದರೆ ಕಲ್ಲೂರು ಸುಬ್ಬಣ್ಣಾಚಾರ್ಯರಾದರೆ, ಇನ್ನೊಬ್ಬರು ಮಾನವೀಯ ಶ್ರೀನಿವಾಸಾಚಾರ್ಯರು ಆ ದಾಸ ದೀಕ್ಷೆ ಪಡೆದರು. ಆದರೆ ಆ ವಿಜಯದಾಸರು ಕೇಳಿದ್ರಂತೆ, ನಮಗೆ ದೀಕ್ಷೆ ಕೊಡಬೇಕಂತ ಕೇಳಿ ಗೋಪಾಲದಾಸರವರಿಗೆ ಮುಂದೆ ಜಗನ್ನಾಥ ವಿಠ್ಠಲ ಇಲ್ಲ, ನಾನು ಕೊಡೋದಿಲ್ಲಪ್ಪ, ನೀನು ಪಂಡಾಪುರಕ್ಕೆ ಹೋಗು, ನೀನು ಚಂದ್ರಭಾಗದಲ್ಲಿ ಮುಳುಗು ಹಾಕಿದಾಗ ನಿನಗೆ ಅದು ಸಿಗುತ್ತೆ ಅಂತ ಹೇಳಿದಾಗ ಅದೇ ರೀತಿ ಪಂಡಾಪುರದಲ್ಲಿ ಬಂದರು. ಆ ಚಂದ್ರಭಾಗದ ನದಿಯಲ್ಲಿ ಮುಳುಗು ಹಾಕಿದಾಗ ಅವರಿಗೆ ಜಗನ್ನಾಥ ವಿಠ್ಠಲ ಅಂತಕ್ಕಂಥ ಒಂದು ಅಂಕಿತ ಸಿಕ್ತು. ಭಾಗಣ್ಣ ದಾಸರು ಎಷ್ಟು ಅನುಗ್ರಹ ಮಾಡಿದ್ರು ಅಂದರೆ ಇವತ್ತು ದಾಸ ಪರಂಪರೆ ಅಂದರೆ ಅವರಿಗೆ 60 ಜನ ಶಿಷ್ಯರಿದ್ದರು. ಇವತ್ತು ನಾವು ದಾಸ ಸಾಹಿತ್ಯ ಸಾಧಾರಣ 300 ಚಿಲ್ಲರೆ ಒಂದು ದಾಸ ಸಾಹಿತ್ಯ ಪರಂಪರೆ ನೋಡ್ತೀವಿ. ಅದಕ್ಕೆ ಕಾರಣಕರ್ತರು ಅಂತ ಹೇಳಿದರೆ ಆ ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಅವರ ಪರಂಪರೆಯೇ ಇವತ್ತಿಗೆ ಭವ್ಯವಾಗಿ ಮುಂದುವರಿತಾ ಇದೆ. ಅಂಥ ದಾಸರ ಆರಾಧನೆ ಸಾಧಾರಣ 82ನೇ ಇಸ್ವಿಗೆ ಅವರು ತಮ್ಮ ದೇಹವನ್ನು ಬಿಟ್ಟರು ಕೂಡ ಮತ್ತೆ ಇನ್ನೊಂದು ಸರ್ತಿ ಅವತಾರ ಮಾಡೋದಂತ ಹೇಳಿದರೆ ಅವರು ತಮ್ಮ ತಮ್ಮನ ಒಂದು ವಂಶದಲ್ಲಿ, ರಂಗಪ್ಪದಾಸರ ವಂಶದಲ್ಲಿ ಬರ್ತಿದ್ದಾರೆ. ಅತ್ಯಂತ ಬಡತನ ಇದ್ದಾಗ ನಾನು ಮತ್ತೆ ಭಗವಂತ ನನಗೆ ಜನ್ಮ ಕೊಡ್ತಾನೆ, ಆವಾಗ ನನ್ನ ಅಸ್ಥಿಗಳನ್ನು ನಾನೇ ಗಂಗಾ ನದಿಯಲ್ಲಿ ಹಾಕ್ತೀನಿ ಅಂತ ಹೇಳ್ತಕ್ಕಂಥ ಇವತ್ತಿಗೂ ಅವರ ಮನೆತನದವ್ರನ್ನ ಕೇಳಿದರೆ ಕಾಶಿಗೆ ಹೋಗ ಇಲ್ಲ ನಮ್ಮದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಅವ್ರು ಹೇಳಿದ್ರಂತ, ನಾನೇ ಸರಿ ಹುಟ್ಟಿ ಬಂದ ಮೇಲೆ ಎಲ್ಲರೂ ಕೂಡಿ ಕಾಶಿಗೆ ಹೋಗೋಣ ಅಂತ ಹೇಳಿದ್ರಂತೆ. ಇವತ್ತಿಗೂ ಆ ಒಂದು ಮನೆತನದಲ್ಲಿ ಕಾಶಿ ಯಾತ್ರೆಯೇ ಇಲ್ಲ. ಅಂಥ ಗೋಪಾಲದಾಸರ ಕೊಡುಗೆ ದಾಸ ಸಾಹಿತ್ಯಕ್ಕೆಲ್ಲ ಸಮಾಜಕ್ಕೂ ಕೂಡ ದೊಡ್ಡ ಕೊಡುಗೆ. ಅವರನ್ನು ಒಂದೊಂದು ಮಾಡಿದ ಹಾಡು ಸುಳಾದಿಗಳನ್ನು ಸಾಧಾರಣ 250 ವರ್ಷಗಳ ಕೆಳಗೆ ಹೇಳಿದ್ರಂತೆ. ಜಗನ್ನಾಥ ದಾಸ ರಾಘವೇಂದ್ರ ಸ್ವಾಮಿಗಳ ಮೇಲೆ ಒಂದು ಸುಳಾದಿ ಮಾಡಿ ಏನೇನು ವೈಭವಗಳು ನಡೀತಿದೆ, ಏನೇನು ಉತ್ಸವಗಳು ನಡೀತಿದೆ ಅಂತ ಹೇಳಿ ಅವಾಗ ಹಾಕಿದ್ರಂತೆ. ಅವಾಗ ಏನೂ ನಡೀತಿದ್ದಿಲ್ಲ. ಅದೇ ಇವತ್ತಿಗೆ ನೋಡಿದರೆ ಮಂತ್ರಾಲಯಕ್ಕೆ ಹೋದಾಗ ಏನೇನು ವೈಭವ ನಡೀತದೆ ಅದನ್ನು 250 ವರ್ಷಗಳ ಕಾಲಕ್ಕೆ ಸುಳಾದಿ ಮುಖಾಂತರ ನಮಗೆ ತೋರಿಸಿಕೊಟ್ಟವರು ಅಂತ ಹೇಳಿದರೆ ಗೋಪಾಲದಾಸರು, ಭಾಗಣ್ಣದಾಸರು. ಅವರ ಸ್ಮರಣೆಯನ್ನು ನಾವು ನೀವು ಮಾಡೋಣ. ಆ ಮಾಡೋದ್ರಿಂದಾಗಿ ನಮ್ಮಲ್ಲಿ ವೈರಾಗ್ಯ ಪ್ರವೃತ್ತಿ ಉಂಟಾಗ್ತದೆ, ದಾಸ ಸಾಹಿತ್ಯ ಸೇವೆಗೆ ಸಲ್ಲತಕ್ಕಂಥ ಮನಸ್ಸು ನಮ್ಮಲ್ಲಿ ನಿರ್ಮಾಣವಾಗ್ತದೆ ಅಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಪ್ರತಿಯೊಬ್ಬರ ಮನೆಯಲ್ಲಿ ನಿರಂತರವಾಗಿ ಶುಭ ಕಾರ್ಯಗಳು ಆಗಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.